Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಾನು ದೀಪಕ್ ಅವರು ಬೆಳ ಬೆಳಗ್ಗೆನೆ ಫಿಲ್ಮಿಗೆ ಬಂದುಬಿಟ್ಟಿದ್ವಿ ಹತ್ತು ಗಂಟೆ ಶೋಕ್ಕೆ. sufrom so ಚೆನ್ನಾಗಿ ಹೋಗ್ತಾ ಇದೆ, ನಿಮಗೆಲ್ಲ ಗೊತ್ತಿರ್ಬೋದು. sirsi ಯ ನಟರಾಜ್ ಟಾಕೀಸಿಗೂ ಬಂದಿದೆ, ಸುಮಾರು ಒಂದು ನಾಲ್ಕೈದು ದಿನ ಆಯಿತು. ನಾನು ದೀಪಕ್ ಅವರು ಒಟ್ಟಿಗೆ ಬಂದು ಸುಮಾರು ವರ್ಷಗಳೇ ಆಗ್ಬಿಟ್ಟಿತ್ತು. ನಾವು ಮೋಸ್ಟ್ಲಿ ಕಾಲೇಜ್ ಟೈಮಲ್ಲಿ ಬಂದಿರೋದು ನೆನಪಿ ಕಾಣಿಸುತ್ತೆ. ಆ್ಯಕ್ಚುಲಿ ನಾನು ಕಾಂತಾರ ಫಿಲ್ಮಿಗೆ ಹೋಗಿದ್ದೆ, ನಾನು ಕಸಿನ್ಸ್ ಜೊತೆ ಹೋಗಿದ್ದೆ. ದೀಪಕ್ ಅವರು ಬಂದಿರಲಿಲ್ಲ, ಸಣ್ಣವಳು ಇದ್ಲಲ್ಲ, ಸೊ ಕರ್ಕೊಂಡು ಹೋಗಿರಲಿಲ್ಲ. ಜೊತೆಗೆ ಯುಕ್ತ ಯುಕ್ತಳಿಗೆ ಇನ್ನೂ ಟಾಕೀಸ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಈಗ ಎಕ್ಸಾಮ್ ನಡೀತಾ ಇದೆ. ಸೊ ಅವಳನ್ನ ಸ್ಕೂಲಿಗೆ ಕಳಿಸಿ ಹೋಗಿದ್ವಿ. ಎಷ್ಟು? Three hundred ಹೌದಾ?
ಹೌದೇ, ಮುನ್ನೂರು ನೂರೈವತ್ತು ನೂರೈವತ್ತಲ್ಲ ಮೇಲಲ್ಲನೆ ಬಾಲ್ಕನಿ.
ಹ್ಞೂ, ಬಾಲ್ಕನಿ. ಹಾಂ, ಇವತ್ತು ಫಸ್ಟ್ ಟಿಕೆಟ್ ನಾನೇ ತೊಗೊಂಡಿದ್ದೀನಿ, ಬೋಣಿಗೆ ಹೊಡಿದ್ದೀನಿ ನೋಡಿ. ಬಾಲ್ಕನಿಗೆ ಒನ್ ಫಿಫ್ಟಿ ರುಪೀಸು.
ಕರ್ಕೊ ಬಂದ್ರೆ
ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ನೋಡಿದ್ರೆ ಬುಕ್ ಆಗ್ತಾ ಇರಲಿಲ್ಲ.
ತಡ.
ಆಲ್ರೆಡಿ ಎರಡು ಜನ ಇದ್ವಲ್ಲ ಅದ್ರ ಮತ್ತೆ ಅಂತ ಚೇಂಜ್ ಆಗ್ತದೆ. ವೀಕ್ ಡೇಸು ಮತ್ತು ಮಾರ್ನಿಂಗ್ ಶೋ ಆಗಿರೋದ್ರಿಂದ ಅಷ್ಟೊಂದು ಜನ ಇರಲಿಲ್ಲ. ಗಂಟೆ ಏಳು ಗಂಟೆ ಶೋ ಎಲ್ಲ ಫುಲ್ ಆಗ್ತಾ ಇದೆಯಂತೆ.
ಇದು ಸತೀಶ ಅಲ್ಲ.
ಫಸ್ಟ್ ಫಸ್ಟ್ಗೆ ಅಷ್ಟೇನು ಇಷ್ಟ ಆಗ್ತಾ ಇರಲಿಲ್ಲ, ಬರೀ ಡ್ರಿಂಕ್ಸು ನಾನ್ ವೆಜ್ ಎಲ್ಲ ತೋರಿಸ್ತಾ ಇದ್ರಲ್ಲ. ಸೊ ಆಮೇಲೆ ರಾಜ್ ಬಿ ಶೆಟ್ಟಿಯವರ ಎಂಟ್ರಿ ಆದಮೇಲೆ ಸಖತ್ ಮಜಾ ಬಂತು. ಚೆನ್ನಾಗಿದೆ, ತುಂಬ ದಿನಗಳ ನಂತರ ಒಂದು ಒಳ್ಳೆ ಕನ್ನಡ ಫಿಲ್ಮು. ಹೆಂಗಿತ್ತು? ಹಲೋ, ಫಿಲ್ಮ್ ಮುಗಿಸ್ಕೊಂಡು ಯುಕ್ತಳನ್ನು ಸ್ಕೂಲಿಂದ ಕರ್ಕೊಂಡು ಜೋಳದ ರೊಟ್ಟಿ ಪಾರ್ಸೆಲ್ ತೊಗೊಬಂದ್ವಿ. ಮನೆಗೆ ಬಂದು ಒಂದೊಳ್ಳೆ ಊಟನ ಮಾಡಿದ್ವಿ. ದರೋಡ ಖಾನಾವಳಿಯಿಂದ ತೊಗೊಬಂದಿದ್ವಿ. ಆಮೇಲೆ ದೀಪಕ್ ಅವರು ಮತ್ತು ಯುಕ್ತ ಏನೇನೋ ಮಾಡ್ತಾ ಇದ್ದಾರೆ. ನಾನು ಮಲಗಿದ್ದೆ, ಆ್ಯಕ್ಚುಲಿ ಅವ್ರು ರೆಕಾರ್ಡ್ ಮಾಡಿಟ್ಟಿದ್ದಾರೆ.
ಹೌದಾ ಪುಟ್ಟ?
ಹೌದು.
ಸ್ಪೆಷಲ್ ಕಾರ್ನ್ ಆ್ಯಂಡ್ ಸ್ಪೆಷಲ್ ದೋಸೆ ಅದಾ?
ಹೌದು.
ಆಮೇಲೆ ಮಲಗಿ ಎದ್ದು ನೋಡಿದ್ರೆ we are going to swimming don't call ಅಂತ ಬರೆದು ಹೋಗ್ಬಿಟ್ಟಿದ್ದಾರೆ. ಯುಕ್ತ ಮತ್ತು ದೀಪಕ್ ಅವರು ಸ್ವಿಮ್ಮಿಂಗ್ಗೆ ಹೋಗಿದ್ದಾರೆ. ನನಗೆ ಚೆನ್ನಾಗಿ ನಿದ್ರೆ ಬಂದ್ಬಿಟ್ಟಿತ್ತು, ಐದು ಗಂಟೆಗೆ ಎದ್ಕೊಂಡೆ. ತೊಂಡಿ ಅಜ್ಜಲೆ ಅಷ್ಟೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯುಕ್ತ ಸ್ಕೂಲ್ ಮುಗಿಸ್ಬಂದು ಆಟ ಆಡ್ತಿದ್ದಾಳೆ. ಅವಳಿಗೆ ಕೋಲ್ಡ್ ಆಗಿಬಿಟ್ಟಿದೆ ಫುಲ್ಲು. ಮಳೆ ಕಡಿಮೆ ಇದೆ ಅಂತ ಸ್ವಲ್ಪ ಬಿಸಿಲು ಬಂದಿತ್ತಲ್ಲ, ಸೊ ಆಟ ಆಡೋಕೆ ಕೆಳಗಡೆ ಹೋಗಿದ್ದಾಳೆ.
ಬಾ.
ಹಾಗೆ ಮಧ್ಯಾಹ್ನ ಮೇಲೆ ನಾನು ಯುಕ್ತ ಮಾರಿಗುಡಿ ಹೊರಟ್ವಿ. Shravana shukravara ಆಗಿತ್ತಲ್ಲ, ಸೊ ಮಾರಮ್ಮನಿಗೆ ಒಂದು ಹಾಯ್ ಹೇಳಿ ಬರೋಣ ಅಂತ.
ಬೇಡ ಬೇಡ, ಏ ಬೇಡ ಬೇಡ.
Shravana shukravara ಆಗಿರೋದ್ರಿಂದ ಸುಮಾರು ರಶ್ ಇತ್ತು. ಶ್ರಾವಣ ಮಾಸದಲ್ಲಿ ದಿನಾನೂ ಕೂಡ ಸಂಜೆ ಪ್ರೋಗ್ರಾಮ್ ಇರುತ್ತೆ, ಆರು ಗಂಟೆಯಿಂದ ಭಜನೆ ಕಾರ್ಯಕ್ರಮ ಎಲ್ಲ ಇರುತ್ತೆ. ನಾವಿನ್ನೂ ಐದೂವರೆ ಹಾಗೆ ಹೋಗಿರೋದ್ರಿಂದ ಸ್ಟಾರ್ಟ್ ಆಗಿರಲಿಲ್ಲ. ಒಂದು ಹಣ್ಕಾಯಿ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ದೇವಿ ದರ್ಶನ ಮಾಡಿ ಹಣ್ಕಾಯಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಇನ್ನು ಕಾರ್ಯಕ್ರಮ ಸ್ಟಾರ್ಟ್ ಆಗಿರಲಿಲ್ಲ, ಆರು ಗಂಟೆಯಿಂದ ಸ್ಟಾರ್ಟ್ ಆಗೋದಿತ್ತು. ಕೆಳಗೆ ಆಟ ಆಡೋಕ್ಕೆ ಮತ್ತಿಬ್ಬರು ಸಿಕ್ಕಿದ್ರು, ಅಲ್ಲಿ ಆಟ ಆಡೋಕ್ಕೆ ಚೆನ್ನಾಗಾಯಿತು. ಸೊ ಇಲ್ಲೇ ಬಂದು ಕೂತ್ಕೊಂಡಿದ್ದೀವಿ. ನಂತರ ಹಾಗೆ ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಿಗೆ ಬಂದು ಒಂದಷ್ಟು ಹಣ್ಣು ತರಕಾರಿ ಎಲ್ಲ ತೊಗೊಳ್ಳೋದಿತ್ತು, ಎಲ್ಲ ತೊಗೊಂಡಾಯ್ತು. ಹಾಗೆ ಮುಂಬೈ ಬೇಲ್ಪುರಿ ಬಂದು ಮಸಾಲೆ ಪುರಿ ಪಾರ್ಸಲ್ ತೊಗೊಂಡು ಮನೆಗೆ ಬಂದ್ವಿ. ಅಷ್ಟೇ ಇವತ್ತಿನ ಪುಟ್ಟಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.